ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ದೇಶದ ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ ಬೆಳಗಾಂನಲ್ಲಿ ಕಾಂಗ್ರೆಸ್ ಅಧಿವೇಶನ ಮಾಡಿ ಒಂದು ನೂರು ವರ್ಷ ಆಯಿತು. ಹಂಡ್ರೆಡ್ ಇಯರ್ ಸಮ್ರಾಟ್ ಸಂಭ್ರಮ ಆಚರಣೆ ನಾವು ಮಾಡ್ತಾಯಿದ್ದೀವಿ ಹಾವೇರಿ ಬೆಳಗಾಂನಲ್ಲಿ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ನಮ್ಮ ವಿದ್ಯುತ್ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸಾಹೇಬರು ಮತ್ತು ಬೆಳಗಾಂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಾರಕಿಹೊಳಿ ಸಾಹೇಬರು, ಇನ್ನೋರ್ವ ಸಚಿವೆಯಾಗಿರ್ತಕ್ಕಂಥ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು, ಬೆಳಗಾಂ ಜಿಲ್ಲೆಯ ಶಾಸಕರು ಎಲ್ಲರೂ ಇವತ್ತು ಭಾಳ ದೊಡ್ಡ ಒಂದು ಬೆಳಗಾಮಿಗೆ ಭಾಳ ಒಂದು ಮೆರುಗು ತರಬೇಕು ಅನ್ನೋಂಥ ನಿಟ್ಟಿನಲ್ಲಿ ಮೈಸೂರು ದಸರಾ ಮಾದರಿಯಲ್ಲಿ ದೀಪಾಲಂಕಾರ ನಾವು ಮಾಡ್ತಾಯಿದ್ದೀವಿ. ಆ ಜವಾಬ್ದಾರಿ ಹೆಸ್ಕಾಂ ಹುಬ್ಬಳ್ಳಿ ವಿದ್ಯುತ್ ಕಂಪ್ನಿಗೆ ಕೊಟ್ಟಿದ್ದಾರೆ ಮಾನ್ಯ ಜಾರ್ಜ್ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು. ನಮ್ಮ ಹೆಸ್ಕಾಂ ಏನು ಹುಬ್ಬಳ್ಳಿ ಎಲೆಕ್ಟ್ರಿಕಲ್ ಸಿಟಿ ಕಂಪ್ನಿ ಇದೆಯಲ್ಲ, ಅದಕ್ಕೆ ಆ ಜವಾಬ್ದಾರಿ ಕೊಟ್ಟಿದ್ದಾರೆ. ಮೈಸೂರು ದಸರಾಗೆ ಎಲ್ಲ ಅಲಂಕಾರ ಮಾಡಿದಾರಲ್ಲ, ಅವರೇ ಬಂದು ಬೆಳಗಾಂನಲ್ಲಿ ಮಾಡ್ತಾಯಿದ್ದಾರೆ. ಅವರೇ ಮೈಸೂರು ದಸರಾದ ಏನು ಅಲಂಕಾರ ಅಲಂಕಾರ ಮಾಡಿ ದೀಪವನ್ನು, ವಿದ್ಯುತ್ ದೀಪವನ್ನು ಅಳವಡಿಸಿ ಅಲ್ಲೇನು ಆಕರ್ಷಣೆ ಜಗತ್ತಿನಾದ್ಯಂತ ಬಂದು ಪ್ರವಾಸಿಗರು ಆ ನೋಡುವಂಥದ್ದು ಏನು ಅವಕಾಶ ಮೈಸೂರಿನಲ್ಲಿ ಸಿಗ್ತದೆಲ್ಲ, ಅದೇ ಮಾತು ಅದೇ ಸೇಮ್ ಡಿಟ್ಟೋ ಬೆಳಗಾಂನಲ್ಲಿ ಮಾಡ್ತಾಯಿದ್ದೀವಿ. ಮೊಟ್ಟ ಮೊದಲನೇದಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ವಿದ್ಯುತ್ ಸಚಿವರಿಗೆ, ಬೆಳಗಾಂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಉತ್ತರ ಕರ್ನಾಟಕಕ್ಕೆ ಇಂಥ ಒಂದು ಅವಕಾಶ ಸಿಕ್ಕಿದೆ. ಮೈಸೂರಿಗೆ ಹೋಗಿ ನೋಡೋದು ಬದಲು ನಮ್ಮ ಜನ ಇಲ್ಲೇ ಬಂದು ನೋಡಲಿ. ಜೊತೆಗೆ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಮೂರು ಮೂರು ದಿವಸ ಏನು ಗಾಂಧಿ ಭಾರತ್ ಗಾಂಧಿ ಭಾರತ್ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಿಂದ ಇಲ್ಲಿವರೆಗೆ ಒಂದು ನೂರು ವರ್ಷ ಆಯಿತು. ಮಹಾತ್ಮ ಗಾಂಧೀಜಿಯವರು ಆ ಕಾಂಗ್ರೆಸ್ ಅಧಿವೇಶನದಲ್ಲಿ ಏನೇನು ನಿರ್ಣಯ ಮಾಡಿದರು, ಯಾವ ಥರ ಏನೇನು ಅವೆಲ್ಲ ಒಂದು ಇವತ್ತು ಆ ಫಿಲ್ಮ್ಗೆ ಫೋಕಸ್ ಕೊಟ್ಟಿವಿ ನಾವು. ಇದಕ್ಕೆ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಅಧ್ಯಕ್ಷರಿದ್ದಾರೆ. ಗಾಂಧಿ ಭಾರತ್ ಕಾರ್ಯಕ್ರಮಕ್ಕೆ ಕಾನೂನು ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ನಾನು ಈ ಜಿಲ್ಲೆಯವನು ಆಗೋದ್ರಿಂದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಅವರ ನಾಯಕತ್ವದಲ್ಲಿ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮಾರ್ಗದರ್ಶನದಲ್ಲಿ ನಮ್ಮ ಈ ಭಾಗದಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಆ ದೀಪಾಲಂಕಾರ, ಮೈಸೂರು ದಸರಾ ಮಾದರಿಯಲ್ಲಿ ಇರ್ತಕ್ಕಂಥ ದೀಪಾಲಂಕಾರವನ್ನು ವೀಕ್ಷಣೆ ಮಾಡಬೇಕು. ಮತ್ತು ಮಹಾತ್ಮ ಗಾಂಧೀಜಿಯವರು ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಏನು ಅಧಿವೇಶನ ಮಾಡಿದರು, ಕಾಂಗ್ರೆಸ್ ಅಧಿವೇಶನ. ನೂರು ವರ್ಷದ ಇವತ್ತು ನಾವು ಎ ಐ ಸಿ ಸಿ ಮಾರ್ಗದರ್ಶನದಲ್ಲಿ.